ನಮಸ್ಕಾರ ಆತ್ಮೀಯರೇ, ಕನ್ನಡದಲ್ಲಿ ನಟ ನಟಿಯರಿಗೇನು ಕೊರತೆ ಇಲ್ಲ ಬಿಡಿ, ಆದರೆ ಅವಕಾಶಗಳು ಸಿಗಬೇಕಷ್ಟೆ. ಕೆಲವರು ಸಿಕ್ಕ ಅವಕಾಶಗಳನ್ನು ಕೈತುಂಬ ಬಾಚ್ಕೊಂಡ್ರೆ ಇನ್ನೂ ಕೆಲವರು ಕೈ ಚೆಲ್ಲಿದ್ದು ಇದೆ. ಬಣ್ಣದ ಲೋಕ ಅನ್ನೋದು ಅದೊಂಥರ ಮಾಯಾಲೋಕ ಇದ್ದಂತೆ. ಇಲ್ಲಿ ಬಣ್ಣ ಮಾಸುವ ತನಕ ಮಾತ್ರ ಬದುಕು, ಆಮೇಲೆ ನೀವ್ಯಾರು ಅಂತ ಕೇಳೋರೇ ದಿಕ್ಕಿರಲ್ಲ. ಅದರಲ್ಲೂ ಪೋಷಕ ಪಾತ್ರಗಳಿಗೆ ಸ್ವಲ್ಪ ಬೇಡಿಕೆ ಕಮ್ಮಿನೇ ಬಿಡಿ. ನಟರೇ ಆಗಲಿ ನಟಿಯರೇ ಆಗಲಿ ಅವಕಾಶಗಳು ಕಡಿಮೆ ಆಗ್ತಾ ಇದೆ ಅಂತ ಗೊತ್ತಾಗ್ತಿದ್ದಂತೆ ಪೋಷಕ ಪಾತ್ರಗಳಿಗೆ ಮಾರ್ ಹೋಗ್ತಾರೆ. ಇದು ಅನಿವಾರ್ಯವೂ ಕೂಡ. ಆದರೆ ಸರಿಸುಮಾರು ಎರಡು ದಶಕದಿಂದ ಪೋಷಕ ಪಾತ್ರಗಳಿಂದಲೇ ಹೀರೋ ರೇಂಜ್ಗೆ ಹೆಸರು ಮಾಡಿದವರು ಅಂದರೆ ಅದು ನಟ ಅಚ್ಯುತ್ ಕುಮಾರ್. ಅಚ್ಯುತ್ ಕುಮಾರ್ ಕೈಯಲ್ಲಿ ಈಗ ರಾಶಿ ರಾಶಿ ಸಿನಿಮಾ ಇದೆ. ಒಂದು ಗಂಟೆಯೂ ಸುಮ್ಮನೆ ಕೂತಿರೋದಕ್ಕೆ ಆಗದಷ್ಟು ಕೆಲಸ ಇದೆ. ಇಂಥ ಮಹಾನ್ ನಟನ ಬದುಕಿನ ಕಥೆ ತುಂಬ ರೋಚಕವಾಗಿದೆ. ಇವರ ಹಿನ್ನೆಲೆ ಏನು? ಬಣ್ಣದ ಬದುಕಿಗೆ ಕಾಲಿಟ್ಟಿದ್ ಹೇಗೆ? ಇವರ ಪತ್ನಿ ಯಾರು? ಮಕ್ಕಳು ಏನ್ ಮಾಡ್ತಿದ್ದಾರೆ? ಹೆಂಡತಿ ಮಕ್ಕಳ ಬಗ್ಗೆ ಹೆಚ್ಚಾಗಿ ಎಲ್ಲೂ ಹೇಳಲ್ಲ ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಗಿರ, ಇತ್ತೀಚಿನ ದಿನಗಳಲ್ಲಿ ಹೇಗಾಗಿದೆ ಅಂದ್ರೆ ಯಾವುದೇ ಸ್ಟಾರ್ ನಟರ ಸಿನಿಮಾ ಬಂದರೂ ಆ ಸಿನಿಮಾದಲ್ಲಿ ಅಚ್ಯುತ್ ಕುಮಾರ್ಗೆ ಒಂದು ಪಾತ್ರ ಬೇಕೇ ಬೇಕು ಅನ್ನೋ ಮಟ್ಟಿಗೆ ಟ್ರೆಂಡ್ ಸೆಟ್ ಆಗಿದೆ. ಹೊಸಬರ ಸಿನಿಮಾ ಆದರೂ ಅಷ್ಟೇ, ಬಿಗ್ ಸ್ಟಾರ್ ಮೂವಿ ಆದರೂ ಅಷ್ಟೇ, ಅಲ್ಲೊಂದು ಸೀರಿಯಸ್ ಪಾತ್ರ ಆದರೂ ಸರಿ, ತಮಾಷೆಯ ಪಾತ್ರ ಆದರೂ ಸರಿ, ಅಚ್ಯುತ್ ಕುಮಾರ್ ಇರಲೇಬೇಕು. ಆತ್ಮೀಯರೇ, ಸರಳ ವ್ಯಕ್ತಿತ್ವ, ಸುಂದರ ಅಭಿನಯದ ಮೂಲಕ ಕನ್ನಡ ಸಿನಿಮಾ ರಂಗದಲ್ಲಿ ಗುರುತಿಸಿಕೊಂಡವರು ನಟ ಅಚ್ಯುತ್ ಕುಮಾರ್. ಇವರು ಮೂಲತಃ ತುಮಕೂರಿನ ತಿಪಟೂರಿನವರು. ಆದರೆ ಎಷ್ಟೋ ಜನ ಇವರ ಭಾಷಾ ಶೈಲಿಗೆ ಹಾಗೂ ಕಥೆಯನ್ನ ಆಯ್ಕೆ ಮಾಡಿಕೊಳ್ಳುವ ರೀತಿಗೆ ಕರಾವಳಿ ಭಾಗದವರ ಅಂತ ಕೇಳಿದ್ದು ಇದೆ. ಅದರಲ್ಲೂ ಶೆಟ್ಟರ ಟೀಮ್ನ ಕಾಯಂ ಸದಸ್ಯರು ಹೌದು. ರಕ್ಷಿತ್ ಶೆಟ್ಟಿ ಸಿನಿಮಾ ಆಗಲಿ, ರಿಷಬ್ ಶೆಟ್ಟಿ ಸಿನಿಮಾ ಆಗಲಿ, ಅಚ್ಯುತ್ ಕುಮಾರ್ಗೆ ಒಂದು ಪಾತ್ರ ಇದ್ದೇ ಇರುತ್ತೆ. ಇದೇ ಕಾರಣಕ್ಕೆ ಇವರನ್ನ ಬಹುತೇಕರು ಕರಾವಳಿಯವರೇ ಅಂತ ಅಂದ್ಕೊಂಡಿದ್ದು. ಹುಟ್ಟೂರಲ್ಲೇ ವಿದ್ಯಾಭ್ಯಾಸವನ್ನೆಲ್ಲ ಮುಗಿಸಿದ್ದು. ಕಲ್ಪತರು ಫಸ್ಟ್ ಗ್ರೇಡ್ ಕಾಲೇಜಿನಲ್ಲಿ ಪದವಿ ಮುಗಿಸಿದ ಅಚ್ಯುತ್ ಕುಮಾರ್ ಬಿಕಾಂ ಪದವೀಧರರು. ಆದರೆ ಓದಿನಕ್ಕಿಂತಲೂ ನಟನೆ ಮೇಲೆ ಇವರಿಗೆ ಇನ್ನಿಲ್ಲದ ಆಸಕ್ತಿ. ಹೀಗಾಗಿ ಇವರ ಮನಸ್ಸು ವಾಲಿದ್ದು ರಂಗಭೂಮಿಯತ್ತ. ಆತ್ಮೀಯರೇ, ಯಾವಾಗ ಓದು ನಿಲ್ಲಿಸಿ ನಟನೆಯಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅನ್ನೋ ಹಠಕ್ ಬಿದ್ರು. ಮೊದಲು ನೆನಪಾಗಿದ್ದು ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರೋ ನೀನಾಸಂ ತಂಡ. ಸೀದಾ ಇಲ್ಲಿಗೆ ಬಂದು ನೀನಾಸಂ ಸೇರ್ಕೊಳ್ತಾರೆ. ಇಲ್ಲಿಂದಲೇ ಇವರಿಗೆ ನಟನೆಯ ಪಾಠ ಆರಂಭವಾಗಿದ್ದು. ಅಭಿನಯವನ್ನ ಕರಗತ ಮಾಡಿಕೊಳ್ಳೋದಕ್ಕೆ ಆರಂಭಿಸಿದ ಅಚ್ಯುತ್ ಕುಮಾರ್ ಹತ್ತಾರು ಪ್ರದರ್ಶನಗಳನ್ನ ನೀಡಿ ಸೈ ಅನ್ಸ್ಕೊಳ್ತಾರೆ. ನಂತರ ತನ್ನದೇ ಆದ ಒಂದು ತಂಡ ಕಟ್ಕೊಂಡು ಒಂದು ದಶಕಗಳ ಕಾಲ ಆ ತಂಡವನ್ನ ಮುನ್ನಡೆಸಿದ ಕೀರ್ತಿಯೂ ಇವರಿಗಿದೆ. ಈಗ ಸಿನಿಮಾ ರಂಗದಲ್ಲಿ ಪ್ರಜ್ವಲಿಸ್ತಿರುವ ಅಚ್ಯುತ್ ಕುಮಾರ್ಗೆ ನೇರವಾಗಿ ಚಂದನವನದಲ್ಲಿ ಬಣ್ಣ ಹಚ್ಚುವ ಅವಕಾಶ ಸಿಗಲಿಲ್ಲ.
ಅದು ಎರಡು ಸಾವಿರದ ಇಸವಿ. ಈ ಸಂದರ್ಭದಲ್ಲಿ ಕನ್ನಡ ಧಾರಾವಾಹಿ ಲೋಕವನ್ನ ಖಾಸಗಿ ವಾಹಿನಿಗಳು ಆಳ್ವಿಕೆ ನಡೆಸ್ತಾ ಇರಲಿಲ್ಲ. ಆಗ ದೂರದರ್ಶನದ ಕಾಲ. ಡಿಡಿಯಲ್ಲಿ ಮಾತ್ರ ಸೀರಿಯಲ್ಗಳು ಬರ್ತಾ ಇದ್ವು. ನಟ ನಟಿಯರಿಗೆ ಈಗಿನಷ್ಟು ಬೇಡಿಕೆ ಇರಲಿಲ್ಲ. ಇಂಥ ಹೊತ್ತಲ್ಲೇ ಗಿರೀಶ್ ಕಾಸರವಳ್ಳಿಯವರ ಗೃಹಭಂಗ ಅನ್ನೋ ಸೀರಿಯಲ್ ಮೂಲಕ ಅಚ್ಯುತ್ ಅವರು ಸೀರಿಯಲ್ ಲೋಕಕ್ಕೆ ಎಂಟ್ರಿ ಕೊಡ್ತಾರೆ. ಯಾವಾಗ ಗೃಹಭಂಗ ಧಾರಾವಾಹಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ತೆರೆ ಮೇಲೆ ಕಾಣಿಸಿಕೊಳ್ತಾರೋ ಆಮೇಲೆ ಇವರ ಲಕ್ ದಿನೇ ದಿನೇ ಬದಲಾಗ್ತಾ ಹೋಯ್ತು. ಗೃಹಭಂಗ ಬಳಿಕ ಗುಪ್ತಗಾಮಿನಿ, ಪ್ರೀತಿ ಇಲ್ಲದ ಮೇಲೆ ಸೇರಿದಂತೆ ನಾನಾ ಪ್ರಖ್ಯಾತ ಧಾರಾವಾಹಿಗಳಲ್ಲಿ ನಟಿಸ್ತಾರೆ. ಬಳಿಕ ಮೌನಿ ಅನ್ನೋ ಸಿನಿಮಾದ ಮೂಲಕ ಸಿನಿ ಪಯಣ ಶುರು ಮಾಡ್ತಾರೆ. ಆದ್ರೆ ಇಷ್ಟೆಲ್ಲ ಮಾಡಿದ್ರೂ ಅಚ್ಯುತ್ಗೆ ದೊಡ್ಡದೊಂದು ಗೆಲುವು ಸಿಕ್ಕಿರ್ಲಿಲ್ಲ. ಇಂಥ ಹೊತ್ತಲ್ಲಿ ಅಚ್ಯುತ್ಗೆ ಬಿಗ್ ಹಿಟ್ ತಂದುಕೊಟ್ಟ ಸಿನಿಮಾ ಮೊಗ್ಗಿನ ಮನಸ್ಸು. ಟೀನೇಜ್ ಹುಡುಗಿಯ ತಂದೆಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ಈ ಪಾತ್ರ ಅಪಾರ ಜನಮನ್ನಣೆ ತಂದುಕೊಡುತ್ತೆ. ಈ ಸಿನಿಮಾದ ಬಳಿಕ ಆ ದಿನಗಳು, ಜೋಶ್, ಮನಸಾರೆ, ಉಳಿದವರು ಕಂಡಂತೆ, ಲೂಸಿಯಾ, ಕಿರಿಕ್ ಪಾರ್ಟಿ, ದೃಶ್ಯಂ, ಕಾಂತಾರ ಹೀಗೆ ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯಿಸ್ತಾರೆ. ದಿನಗಳು ಉರುಳ್ತಿದ್ದಂತೆ ಅಚ್ಯುತ್ ಎಷ್ಟು ಬ್ಯುಸಿಯಾದ್ರು ಅಂದ್ರೆ ವರ್ಷಕ್ಕೆ ಹದಿನೈದರಿಂದ ಹದಿನಾರು ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳುವಷ್ಟರ ಮಟ್ಟಿಗೆ ಬ್ಯುಸಿಯಾದ್ರು. ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿರೋ ಅಚ್ಯುತ್ ಮೂರು ಫಿಲಂಫೇರ್ ಅವಾರ್ಡ್, ಎರಡು ರಾಜ್ಯ ಪ್ರಶಸ್ತಿ ಸಹ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಉಳಿದಂತೆ ಸಾಕಷ್ಟು ಪ್ರಶಸ್ತಿ ಸನ್ಮಾನಗಳು ಅಚ್ಯುತ್ರನ್ನ ಹುಡ್ಕೊಂಡು ಬಂದಿದೆ. ಹಳ್ಳಿ ಕಡೆ ಒಂದು ಗಾದೆ ಮಾತು ಹೇಳ್ತಾರೆ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ. ಹಾಗೆ ಅಚ್ಯುತ್ ಮಾಡದ ಪಾತ್ರಗಳಿಲ್ಲ. ಪೋಷಕ ನಟ, ಕಾಮಿಡಿಯನ್, ವಿಲನ್, ತಂದೆ ಪಾತ್ರ, ಹೀಗೆ ಒಂದ ಎರಡ ಯಾವ ಪಾತ್ರ ಕೊಟ್ಟರೂ ಎಲ್ಲದಕ್ಕೂ ಜೀವ ತುಂಬುವಂತ ಸಹಜ ಅಭಿನಯದ ಕಲಾ ಸಾಮ್ರಾಟ ಇವರು. ಕಾಂತಾರ ಸಿನಿಮಾದಲ್ಲಿ ಇವರ ವಿಲನ್ ಪಾತ್ರವನ್ನ ನಿಜಕ್ಕೂ ಮೆಚ್ಚಲೇಬೇಕು. ಆತ್ಮೀಯರೇ, ಅಚ್ಯುತ್ ಕುಮಾರ್ ಪ್ರೀತಿಸಿ ಮದುವೆಯಾದವರು. ಇವರ ಪತ್ನಿ ತುಂಬಾನೇ ಫೇಮಸ್, ಅಷ್ಟೇ ಅಲ್ಲ ತುಂಬಾನೇ ಪ್ರತಿಭಾವಂತೆ. ನೀನಾಸಂನಲ್ಲಿ ಅಭಿನಯ ಕಲಿತಾ ಇದ್ದ ಸಮಯ. ಇಂಥ ಹೊತ್ತಲ್ಲೇ ನೀನಾಸಂಗೆ ಸೇರ್ಕೊಂಡವರು ನಂದಿನಿ ಪಟವರ್ಧನ್. ಇವರ ನಾಟಕಗಳನ್ನ ಅಚ್ಯುತ್ ಬಿಟ್ಟು ಬಿಡದೆ ನೋಡ್ತಾ ಇದ್ರು. ಅದೇನೋ ಗೊತ್ತಿಲ್ಲ, ಇವರನ್ನ ನೋಡಿದ ಮೊದಲ ನೋಟದಲ್ಲೇ ಅಚ್ಯುತ್ ಕುಮಾರ್ ಫಿದಾ ಆಗ ಹೋಗ್ತಾರೆ. ಹೀಗಾಗಿ ಇವರ ಸ್ನೇಹಿತರೆಲ್ಲ ಈ ವರ್ಷ ನಂದಿನಿ ಅಂತ ಒಬ್ಳು ಹುಡುಗಿ ಬಂದಿದ್ದಾಳೆ, ಅವಳಿಗೆ ಪ್ರಪೋಸ್ ಮಾಡುವಂತ ತುಂಬಾ ಕಾಟ ಕೊಡ್ತಿದ್ರಂತೆ. ಒಂದಿನ ನಂದಿನಿಯವರ ಬಳಿ ಹೋದ ಅಚ್ಯುತ್, ನಿನಗೆ ಸೂಜಿ ಪೋಣಿಸಲು ಬರುತ್ತಾ, ಹೂ ಕಟ್ಟೋದಿಕ್ಕೆ ಬರುತ್ತಾ, ಒಮ್ಮೆ ನಡೆ ತೋರಿಸು, ಹಾಗೆ ಹೀಗೆ ಅಂತ ಕೇಳಿದ್ರಂತೆ. ಇದನ್ನ ಕೇಳಿ ನಂದಿನಿ ಬಿದ್ದು ಬಿದ್ದು ನಕ್ಕಿದ್ರು. ಇವು ಯಾಕೆ ನನಗೆ ಹೀಗೆಲ್ಲ ಹೇಳ್ತಿದ್ದಾರೆ ಅಂತ ಮೊದಮೊದಲು ಗೊತ್ತಾಗ್ಲಿಲ್ಲ. ಕೊನೆ ಕೊನೆಗೆ ದಿನ ಹೋಗ್ತಿದ್ದಂತೆ ಒಂದು ದಿನ ಅಚ್ಯುತ್ ಅವರೇ ನಂದಿನಿಯವರ ಕುಟುಂಬಸ್ಥರ ಮುಂದೆ ಮದುವೆ ಪ್ರಸ್ತಾಪ ಮಾಡ್ತಾರೆ. ಆ ಟೈಮ್ನಲ್ಲಿ ನಟ ಅಚ್ಯುತ್ ಗೃಹಭಂಗ ಧಾರಾವಾಹಿಯಲ್ಲಿ ನಟಿಸ್ತಾ ಇದ್ರು. ಇವರ ಬಗ್ಗೆ ಮೊದಲೇ ಒಳ್ಳೆ ಅಭಿಪ್ರಾಯ ಇತ್ತು. ಹೀಗಾಗಿ ಮನೆಯವರಿಗೂ ವಿಶ್ವಾಸ ಮೂಡಿ ಮದುವೆಗೆ ಒಪ್ಪಿದ್ರಂತೆ. ಅಚ್ಯುತ್ಗೆ ಒಬ್ಬ ಮುದ್ದಾದ ಮಗಳಿದ್ದಾಳೆ. ಕಾಲೇಜು ಓದ್ತಾ ಇದ್ದು ಮುಂದೆ ಫೋಟೋಗ್ರಫಿ ಕಲಿಬೇಕು, ವನ್ಯಜೀವಿ ಛಾಯಾಗ್ರಾಹಕಿ ಆಗಬೇಕು ಅನ್ನೋ ಕನಸು ಕಾಣ್ತಿದ್ದಾರೆ. ಅಪ್ಪ ಅಮ್ಮ ನಟ ನಟಿಯರಾದ್ರೂ ಮಗಳಿಗೆ ಮಾತ್ರ ನಟನೆ ಮೇಲೆ ಒಂಚೂರೂ ಇಷ್ಟ ಇಲ್ಲಂತೆ. ಹೀಗೆ ಚಿಕ್ಕ ಸಂಸಾರ ಕಟ್ಕೊಂಡಿರೋ ಅಚ್ಯುತ್ ಕನ್ನಡದಲ್ಲಿ ಸದ್ಯದ ಮಟ್ಟಿಗೆ ಸಿಕ್ಕಾಪಟ್ಟೆ ಬೇಡಿಕೆಯ ನಟ. ಇವರ ನಟನೆ ಹೀಗೆ ಯಶಸ್ಸು ಕಾಣ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.